ಅವ್ವ ಅವ್ವ, ಅದ್ಕೆ ಅದ್ಕೆ ಬನ್ನಿ ಇಲ್ಲಿ, ಯಾರು ಬಂದಿದ್ದಾರೆ ನೋಡಿ. ಓ ಲೋ ಮಗ, ಎಲ್ಗೋಗಿದ್ದಪ್ಪ? ಮುದ್ಲಕ್ಷ್ಮಿ, ನೀನ್ ಎಲ್ಗೋಗಿದ್ದವ? ಅಣ್ಣ ಎಲ್ಲಿ ಸಿಕ್ತ? ಅವ್ವ, ಅಣ್ಣ ಅಲ್ಲೊಂದು ಊರಿತ್ತು, ಅಲ್ಲಿತ್ತು, ಅಲ್ಲಿಗೆ ಹೋಗಿ ಕರ್ಕ ಬಂದೆ.
ಲಕ್ಷ್ಮಿ, ಚೆನ್ನಾಗಿದೆಯಾ?
ರೀ, ನೀವು ಚೆನ್ನಾಗಿದ್ದೀರಾ? ಎಲ್ಗೋಗಿದ್ರಿ ಇಷ್ಟು ದಿವಸ? ಬಲ ಬಲ ಒಳಿಕೆ ಬಾ, ಕುತ್ಕೋ ಕುತ್ಕೋ ಬಾ. ಅಲ್ಲ ಕಲ್ ಮಗ, ಎಲ್ಗೋಗಿದ್ಲ ನೀನು ಇಷ್ಟು ದಿವಸ? ಹಾ, ಹಿಂಗ ಬುದ್ಧಿ ಕಲಿಯೋದು ನೀನು? ಹೊಸ ಮೇಸ್ಕೊ ಬರ್ತೀನಿ ಅಂತ ಹೋದ ನೀನು ಗುಲಾಮ, ನೀನು ವಾಪಸ್ ಬರ್ಬೇಡ್ದ ನೀನು? ತುಂಬದ ಬಸ್ರಿ ಬಿಟ್ಬಿಟ್ಟು ಎಲ್ಗೋಗಿದೆ?
ಹಾಂ ದೊಡವ, ಮತ್ತೆ ಹೆಂಗಾಯ್ತು ಗೊತ್ತಾವತ್ತು? ದೊಡವ, ಅವತ್ತು ಇಲ್ಲಿಂದ ಹೋದಾಗ ಮೇಯಿಸ್ತದನ್ನ ಮೇಯಿಸ್ಬಿಟ್ಟು ನೀರು ಕುಡ್ಸೋದ ಹಸಿಗಳಿಗೆ ಅನ್ಕೊಂಡು ಒಳಗೋದೆ. ಒಳಗೆ ಹೋದ್ಮೇಲೆ ಏನಾಗೋಯ್ತು, ಕಾಲು ಜಾರಿ ಕೆಳಗೆ ಬಿದ್ದೋದೆ.
ಹ್ಞೂ ಹಾಂ, ಆಮೇಲೆ ಏನಾಯ್ತಪ್ಪ?
ನೀರಲ್ಲಿ ತೀರ್ಕೊ ತೀರ್ಕೊ ಹೋಗ್ಬೇಕಾರೆ ಯಾರೋ ಪಾಪ ಪುಣ್ಯಾತ್ಮರು ನನ್ನ ಕಾಪಾಡಿ ನನ್ನ ಎಷ್ಟು ದಿವಸ ಅಲ್ಲೇ ಇರ್ಸ್ಕೊಂಡಿದ್ರು ಕಣವ.
ಹಂಗಲ್ಲ ಕಲ ಮಗ, ನಮ್ಮನ್ನ ಹುಡಿಕೊಂಡು ಬರ್ಬೇಕು ತಾನೆ ನೀನು? ಹಾಂ, ಯಾಕೆ ಬರ್ಲಿಲ್ಲ ನೀನು ಇಷ್ಟು ದಿವಸ? ನಾವು ಎಷ್ಟು ಗಾಬರಿ ಆಗಿದ್ದ ಗೊತ್ತಾ? ಏನಾದ್ನೋ ಎಂತಾದ್ನೋ ಅನ್ಕೊಂಡು. ಲಕ್ಷ್ಮಿ ಎಷ್ಟು ಯತ್ನೆ ಮಾಡಿದ್ಲು ನಿನ್ಗೋಸ್ಕರ. ಎಲ್ಲೋದ್ಲೋ ಯಾತಕ್ ಹೋದ್ಲು ಅಂದ್ಬಿಟ್ಟು ಹೊಸಿ ಯತ್ನೆ ಮಾಡಿದಾಳೆ. ಹಾಂ, ನೀನು ಹಿಂಗಪ್ಪ ಬುದ್ಧಿ ಕಲಿಯೋದು ಗೊತ್ತಾಯ್ತು ನಿನಗೆ?
ಅವ ತಲೆಗೆ ಏಟ್ ಬಿದ್ಬಿಟ್ಟು ನನಗೆ ಹಳೇದೆಲ್ಲ ಮರ್ತೋಗಿತ್ತು ಕಣವ. ಮುದ್ಲಕ್ಷ್ಮಿ ನನ್ನ ತಂಗಿ ಬಂದಾಗಲೇ ನನಗೆ ಅರ್ಥ ಆಗಿದ್ದು, ಎಲ್ಲ ನೆನ್ಪು ಬಂದಿದ್ದು. ಅಲ್ಲಿ ಗಂಟ್ಲು ನನಗೆ ಯಾವುದು ನೆನಪಿಲ್ಲ. ಅವರು ಪಂಡಿತರು ಹೇಳಿದ್ರಂತೆ, ಯಾವುದೇ ಕಾರಣಕ್ಕೂ ಹೇಳ್ಬೇಡಿ ಅಂದ್ಬಿಟ್ಟು. ಅದಕ್ಕೆ ಅವ್ರು ನನಗೇನು ಹೇಳ್ತಿಲ್ಲ. ಮುದ್ಲಕ್ಷ್ಮಿ ಯಾವಾಗ ಬಂದ್ಲು ಆವಾಗಲೇ ನನಗೆ ಜ್ಞಾಪನಕ್ಕೆ ಬಂದಿದ್ದು.
ಹಂಗಲ್ಲ ಕಣ ಮುದ್ಲಕ್ಷ್ಮಿ, ಅಣ್ಣ ಅಲ್ಲ ಅವನೇ ಅಂತ ನಿನ್ಗೆ ಹೆಂಗ್ ಗೊತ್ತಾಯ್ತು? ನೀನ್ ಯಾಕೆ ಹೋದೆ ನೀನು ಮಗಿನೂ ಬಿಟ್ಬಿಟ್ಟು? ಅಯ್ಯೋವ್ವ, ಮತ್ತೆ ನನ್ನ ಕನ್ಸಲ್ಲಿ ದೇವರು ಕಾಣಿಸ್ಕೊತ ಕಾಣಿಸ್ಕೊಂಡು ಇಂಥ ಊರಲ್ಲಿ ಅವನೇ ನಿಮ್ಮ ಅಣ್ಣ, ಹೋಗಿ ಕರ್ಕ ಬಾ ನೀನು ಅಂದ್ಬಿಟ್ಟು ನನಗೆ ಹೇಳ್ತು. ಅದಕ್ಕೆ ನಾನು ಹೋದೆ. ದೇವ್ರು ಹೆಂಗೆ ಹೇಳಿದ್ದು ಯಾವ್ಯಾವ ಊರಿಗೆ ಹೋಗ್ಬಿಟ್ಟು ಹೋಗ್ಬೇಕು ಅಂತ ಹಂಗಂಗೆ ಹೋದೆ. ಆಗ ಅಣ್ಣ ಸಿಕ್ತ. ಆಗ ಕರ್ಕೊಂಡು ನಾನು ಹೋದ್ಮೇಲೆ ಅಣ್ಣ ಎಲ್ಲಾನು ನೆನ್ಸ್ಕೊಂಡು ಆಗ ಕರ್ಕ ಬಂದೆ. ಓ ಮಗ, ಇನ್ನೊಂದು ದಿವಸ ಹುಷಾರು ಕಣಪ್ಪ. ನೋಡು, ನೀರು ಗೀರು ಕುಡಿಸ್ಬೇಕಾರೆ ಕಾಲ್ಗೆ ಈಗೆಲ್ಲ ಮಳುದಿ ನಿಂತಿರ್ತದೆ. ಆಮೇಲೆ ಒಂದೇ ಸತಿಯೇ ಒಳೆ ಪಳೆ ಎಲ್ಲ ತುಂಬ್ಕೊಬಿಡ್ತದೆ ನೀರು ಜಾಸ್ತಿ ಆಗಿ. ಹುಷಾರಾಗಿರ್ಬೇಕು. ನೋಡು, ಕಾಲು ಜಾರು ಬಿದ್ದು ಏನಾದ್ರು ಆಗಿರಿ ಏನು ಗತಿಯಪ್ಪ? ಏನೋ ನೀನು ಅದೃಷ್ಟ ಹಣೆ ಬರ ಗಟ್ಟಿಗಿರೋದಕ್ಕೆ ಇವತ್ತು ಉಳ್ಕೊಂಡಿದ್ದೀಯ ನೀನು. ಅಯ್ಯೋ, ಏನೋ ಎಂತ ಅನ್ಕೊಂಡು ಯತ್ನೆ ಮಾಡಿ ಮಾಡಿ ನಾವು ಲಕ್ಷ್ಮೀ ಪಾಪ ಭಾಳ ಯತ್ನೆ ಮಾಡ್ಬಿಟ್ಲು ಕಣಪ್ಪ. ಇನ್ಮೇಲೆ ಚೆನ್ನಾಗಿರೋದು ಕಲಿ ನೀನು, ಹುಷಾರಾಗಿರ್ಬೇಕು, ಸರಿಯಾ?
ಆಯಿತು ಬಿಡವ, ಇನ್ಮೇಲೆ ನಾನು ಹುಷಾರಾಗಿರ್ತೀನಿ, ಏನು ತಲೆಗೆಡ್ಸ್ಕೊಬೇಡ, ನಾನು ನೋಡ್ಕೊತೀನಿ ಬಿಡು.
ಮಗ ಹೋಗು. ಲಕ್ಷ್ಮಿ, ಊಟಕ್ಕೆ ಕೊಡೋಗ ಅವನಿಗೆ. ರೀ ಬನ್ನಿ. ಅಕ್ಕ ಅಂತಾನೆ ಪೆದ್ಗುಂಡ ಚೆನ್ನಾಗಿ ಮಾತಾಡ್ತಾನಲ್ವೇ, ಬುದ್ಧಿವಂತನಾಗೆ ಅವ. ನಾನು ಹಂಗೆ ಅನ್ಕೊಂಡಿದ್ದೇನು ಇಷ್ಟ್ರ ಮಟ್ಟಿಗೆ ಇಷ್ಟು ಜವಾಬ್ದಾರಿಯಾಗಿ ಮಾತಾಡ್ತಾನಲ್ಲ, ಇಷ್ಟು ಚೆನ್ನಾಗಿ ಅಂತೀನಿ. ಓ, ಹೆಂಗೋ ಬಿಡವ, ಹೆಂಗೋ ಅದು ಭಗವಂತ ತಿಳುವಳಿಕೆ ಕೊಟ್ಲಿ ಅವ್ವ. ಮತ್ತೆ ಅಣ್ಣ ಬುದ್ಧಿವಂತ ಆಗವನೆ, ಹೆಂಗೋ ಕಣವ, ದೇವ್ರು ಒಳ್ಳೇದು ಮಾಡ್ಲಿ ಅವ್ವ. ಮತ್ತೆ ಒಂದು ದಿವಸ ಹೇಳೋದ್ನ ನಾನು ನಿಮಗೆ ಸುಳ್ಳು ಹೇಳಿವಿ, ಒಂದು ದಿವಸ ಹೇಳೇ ಇಲ್ಲ ನಿಮಗೆ. ಏನವ ಏನು? ಅದೇ ಅವತ್ತು ನೀವು ಮಂದೇವ್ರಿಗೆ ಹೋಗಿದ್ರಲ್ಲ, ಆಗ ಅದಕ್ಕೆ ತಂಗೆ ಬಂದಿತ್ತಲ್ಲ, ಮತ್ತೆ ಆ ಮೂಲೆಯಲ್ಲಿರೋ ಕೋಣೆ ಬಾಕುಲ ತೆಗಿಬೇಡಿ ಅಂದ್ಬಿಟ್ಟು ಹೇಳಿದ್ರಲ್ಲ, ಆಗ ನೀವು ಅಲ್ಲಿಗೆ ಹೋದ್ಮೇಲೆ ಅದಕ್ಕೆ ಮನೆ ಕಂಡ್ಮೇಲೆ ಒಂದು ಹೊತ್ತಿನಲ್ಲಿ ಕೋಣೆ ಕದ ತೆಗ್ದಿದ್ದು. ಏನ ಏನು ಹೇಳ್ತಾ ನೀನು? ಏನು ಬಾಯಲ್ಲಿ ಮುನ್ನಾಕ ನೀನು ಬರೋ ಇದೇನು ಕೇರ್ ಬಂದಿದ್ದ ನಿನಗೆ ತೊಡಗಲಿ ನಿನ್ನ ಹಿಂಗೆ ಹೊಟ್ಟೆ ಉರ್ಸ್ತೀಯಲ್ಲ ನೀನು? ಅಲ್ಲ, ಆ ಕೋಣೆ ಕದ ಯಾಕೆ ತೆಗಿಯಕ್ಕೆ ಹೋಗಿದ್ರಿ ನೀವು? ತಿಳುವಳಿಕೆ ಇಲ್ಲ ನಿಮಗೆ? ಎಷ್ಟು ಸತಿ ಹೇಳಿರೋದು ನಾವು? ಹಾಂ, ಎಷ್ಟು ಸತಿ ಹೇಳಿದ್ದು ಕದ ತೆಗಿಬಾರ್ದು ಕದ ತೆಗಿಬಾರ್ದು ಅಂದ್ರೆ ನೋಡು ಇಷ್ಟೆಲ್ಲ ಗಾಚಾರಕ್ಕೆ ಅದೇ ಕಾರಣ ಅದಕ್ಕೆ ಇಷ್ಟೆಲ್ಲ ನಡೀತಾ ಇರೋದು ನಮ್ಮ ಮನೆಯಲ್ಲಿ. ಯಾಕೆ ನಿಮಗೆ ಯಾಕೆ ತೆಗಿಯಕ್ಕೆ ಹೋಗಿದೆ ನೀನು? ಹಾ, ಅಯ್ಯೋ ಹುಸಿ ಎಲ್ಲಗಂತ ಸುಮ್ಮನಿರಿ, ಇದ್ಯಾಕೆ ಹಿಂಗೆ ಪೂರ್ತಿ ಮಾತಾಡೋಕೆ ಬುದೈಕಿವಲ್ಲ ನೀವು? ಅದೇನು ಹೇಳು? ನಾವು ತೆಗ್ದಿದ್ದೆ ಒಳ್ಳೇದಾಯ್ತು ಕತೆ, ಸುಮ್ಮನಿರು ನೀನು, ನಿಂಗೆ ಏನು ಗೊತ್ತು? ನಾವೇನಾದ್ರು ತೆಗಿನಿಲ್ಲ ಅಂದಿದ್ರೆ ನಮ್ಮ ಕರ್ಮನೆ ಕಲಿತಿದ್ದಿಲ್ಲ ಗೊತ್ತಾ? ಏನ್ ನಂಗಂತಿದಿಲ್ಲ? ಹ್ಞೂ, ಮತ್ತೆ ಅದೇ ಅಪ್ಪವ್ರ ತಾತ ಇತ್ತಂತೆಲ್ಲ ಬುದ್ಧಿವಂತ. ಹ್ಞೂ ಹ್ಞೂ, ಅವರು ಪಾಪ ಒಬ್ರಿಗೆ ಭಾಳ ಮೋಸ ಮಾಡ್ಬಿಟ್ರಂತೆ ಕಣವ. ಅವ್ರ ಮನೇಲಿ ಕೆಲ್ಸಕ್ಕಿದ್ರಂತೆ ಅವ್ರ ಮೊಮ್ಮಗಳನ್ನ. ತಾತವ್ರ ಆ ಅಪ್ಪರ ತಾತ ಇತ್ತಲ್ಲ, ಅವರು ಹಾಳು ಮಾಡ್ಬಿಟ್ರಂತೆ. ಅವ್ರು ಹಾಕಿದ ಸಾಪದಿಂದನೇ ಅಂತೆ ಕಣವ ನಾವೆಲ್ಲ ಪೆದ್ರುತ್ತಿದ್ದು. ಅವಳು ಪೆದ್ದಿನಿ ಅಂತೆ, ಪೆದ್ದಿಯ ಜೀವನ ಹಾಳು ಮಾಡ್ಬಿಟ್ಟಿದ್ಕೆ ನಾವೆಲ್ಲ ಪೆದ್ರು ಹುಟ್ಟಿರೋದಂತೆ. ಅವತ್ತು ಮಾತಾಡ್ತು ದವ್ವಗಳು ನಮ್ಮ ಜೊತೆ. ಹಾಂ, ಏನು ಹೇಳ್ತಿದಿ? ಹ್ಞೂ ನಿಜ ಕಣವ, ನಮ್ಮ ಕೂತೆ ಅವ್ರ ಕಷ್ಟ ಎಲ್ಲನೂ ಹೇಳ್ಕತ್ತು. ಆಮೇಲೆ ಅವರು ಯಾವಾಗ ಕೆಸ್ಬಿಡ್ತು ತಾತ, ಅದೇ ಅಪ್ಪವ್ರ ತಾತ ಕೆಸ್ಬಿಡ್ತಲ್ಲ, ಆ ತಾತ ಅವ್ರು ಕೆಸ್ಬಿಟ್ಟಾಗ ಅವಮಾನ ತಾಳಕ್ಕಾಗ್ದನೆಯ ಗುತ್ಲಿಗೆ ಬೆಂಕಿ ಕತ್ಕೊಂಡು ಅವರೇ ಎಲ್ಲ ಸತ್ತೋಗ್ಬಿಟ್ರಂತೆ. ಅವರು ಇವ್ರ ವಂಶ ನಿರ್ವಂಶ ಮಾಡಬೇಕು, ಇವರೆಲ್ಲ ಹುಟ್ಟೋರೆಲ್ಲ ದಡ್ರು ಹುಟ್ಟಬೇಕು, ನೆಮ್ಮದಿ ಸಿಗ್ದಂಗೆ ಆಗಬೇಕು ಅಂದ್ಬಿಟ್ಟು ಸಾಪ ಹಾಕ್ಬಿಟ್ಟಿದ್ರಂತೆ ಗೊತ್ತಾ? ಹಾಂ, ಏನ್ರಿ ಹಿಂಗಂತೀಯೇ? ದೇವ್ರನಿಗೂ ನಾನೇ ಸುಳ್ಳಿಲ್ಲನೇ, ಬೇಕಾದ್ರೆ ಅದಕ್ಕೆ ತಂಗೆ ಕೇಳು. ಆಮೇಲೆ ಏನಾಯ್ತವ? ಆಮೇಲೆ ನಾವು ನೋಡಿ ಯಾರೋ ಮಾಡಿರೋ ತಪ್ಪಿಗೆ ನಾವೆಲ್ಲ ಯಾಕೆ ದದ್ರ ಗುತ್ತಿದ್ದವು ನೋಡಿ ನಿಮ್ದು ಅಮ್ಮಯ್ಯ ಅಂತೀನಿ. ಇನ್ಮೇಲೂ ನಮ್ಮ ಹೊತ್ತಿಗೆ ಹೊಟ್ಟೆಲಿ ಹುಟ್ಟವು ಬುದ್ಧಿವಂತ ಮಕ್ಳು ಹುಟ್ಲಿ ಅಂದ್ಬಿಟ್ಟು ಬೇಡ್ಕಂಡೆ ನಾನು. ಅದಕ್ಕೆ ನಾವೆಲ್ಲ ಬೇಡ್ಕೊಂಡಿದ್ಕೆ ಹೊಟ್ಟೆ ಉರ್ಕೊಂಡು ಆಯಿತು ಅಂದ್ಬಿಟ್ಟು ಅದಕ್ಕೆ ಹೊಟ್ಟೆಲಿ ಅದೇ ಮಗ ಬುದ್ಧಿವಂತಾಗಿ ಹುಟ್ಟದಂತೆ ಕಣವ. ಹಂಗಂದ್ಬಿಟ್ಟು ಹೇಳ್ಬಿಟ್ಟು ಅವರೆಲ್ಲ ಹೋದ್ರು. ಬೇಕಾದ್ರೆ ಈಗ ಕೋಣೆ ಬಾಕಲು ತೆಗೆದ್ರು ಏನೂ ಇಲ್ಲ, ಅಲ್ಲಿ ಏನೂ ಇಲ್ಲ, ಎಲ್ಲ ದವ್ವಗಳೆಲ್ಲ ಹೊಂಟೋಗವೆ. ಅಯ್ಯೋ ನೀನು ಬಾಲಿ ಇಟ್ಟಾಕ ಅಲ್ಲ, ನಾವೇ ಅಷ್ಟು ವರ್ಷದಿಂದ ತೆಗಿದೋದ್ ಬಾಕ್ಲ, ನೀವು ಯಾಕ್ರವ ತೆಗಿಯಕ್ಕೆ ಹೋಗಿದ್ರಿ? ಏನಾದ್ರು ಹೆಚ್ಚು ಕಮ್ಮಿ ಆಗಿದ್ರಿ ಏನು ಗತಿ? ಯಾಕೆ ಮುದ್ಲಕ್ಷ್ಮಿ ಬುದ್ಧಿ ಕಲ್ತಿದ್ದಿ ನೀನು? ತಿಳುವಳಿಕೆ ಇಲ್ವವ ನಿನಗೆ? ಅವ್ವ ನೋಡಕ ನೋಡಿ ಯಾವ ಥರ ಬುದ್ಧಿ ಕಲ್ತಿದ್ದಳು ಅಂತ. ಅಯ್ಯೋ ಈಗ ಒಳ್ಳೇದಾಯ್ತು ತಾನೇ, ಈಗ ತಿರುಗಿ ಆಗ್ಬೋದಿ. ಈಗ ನೋಡು ಅಣ್ಣನು ಬುದ್ಧಿವಂತ ಆದ, ಹೆಂಗೋ ದೇವ್ರ ದಯದಿಂದ ಎಲ್ಲ ಒಳ್ಳೇದೇ ಆಯ್ತದೆ. ಯತ್ನೆ ಮಾಡಬೇಡ ಸುಮ್ಮನಿರವ, ನಾವೆಲ್ಲೂ ಚೆನ್ನಾಗಿರ್ತೀವಿ ಕತೆ. ನಾವೇನು ಯಾರಿಗಾರ ಮೋಸ ಮಾಡಿದವ ನಮ್ಗೆ ಕೆಟ್ಟದಾಗಕ್ಕೆ? ತಾತ ಮಾಡಿರೋ ಮೋಸದಿಂದ ಇವತ್ತು ನಾವೆಲ್ಲ ಪೆದ್ರಾಗುತ್ತಿರೋದು ಗೊತ್ತಾ? ಅದಕ್ಕೆ ಒಬ್ರಿಗೆ ಅನ್ಯಾಯ ಮೋಸ ಮಾಡಕ್ಕೆ ಹೋಗ್ಬಾರ್ದು ಅನ್ನೋದು. ಇನ್ಮೇಲೆ ನಾವು ಚೆನ್ನಾಗಿರ್ತೀವಿ, ಅಣ್ಣನೂ ಬುದ್ಧಿವಂತ ಆಗವನೆ. ಸುಮ್ಮನಿರು, ಇನ್ನು ಯತ್ನೆ ಮಾಡಬೇಡ. ಇನ್ನು ಹುಟ್ಟೋ ಮಕ್ಕಳು ಎಲ್ಲ ಬುದ್ಧಿವಂತರು ಹುಟ್ತಾರಂತೆ. ನಾನು ಹೇಳ್ದೆ ತಾನೇ ಸುಮ್ಮನಿರಿ ನೀವು ಧೈರ್ಯ ತಕೊಳ್ಳಿ ಅಂದ್ಬಿಟ್ಟು. ಈಗ ನೋಡ್ದ ಹೆಂಗೆ ಬುದ್ಧಿವಂತರು ಹುಟ್ಲು ಅಂತ. ಅಣ್ಣನ ಪಾಪನೂ ಬುದ್ಧಿವಂತ ಆಯ್ತದ, ಈಗ ಅಣ್ಣನೂ ಬುದ್ಧಿವಂತ ಆಯ್ತು ತಾನೇ, ಗೊತ್ತಾಯ್ತಾ? ಏನೋವ ನೀನು ಹೇಳ್ತಾರದು ಒಂದು ಅರ್ಥ ಆಯ್ತಿಲ್ಲ ಬಿಡು, ಏನೋ ಒಂದು ಒಳ್ಳೇದಾಯ್ತಲ್ಲ ಅಷ್ಟೇ ಸಾಕು. ದೇವ್ರು ನನಗೂ ನಾನು ಸುಳ್ಳು ಹೇಳ್ತಾರೆ, ನಿಜನೇ ಕಣವ ಹೇಳ್ತಾ ಇರೋದು. ನೋಡು, ಅದಕ್ಕೆ ನನ್ನ ಕನಸಲ್ಲಿ ಬಂದ್ಬಿಟ್ಟು ದೇವರು ಹೇಳಿದ್ದು, ಹೋಗಿ ನಿಮ್ಮ ಅಣ್ಣ ಇಂತ ಅವನೇ ಹೋಗಿ ಕರ್ಕ ಬರೋಗು ಅಂದ್ಬಿಟ್ಟು. ಈಗ ನೋಡಿ ನಾನು ಹೋಗಿ ಕರ್ಕ ಬರ್ನಿ ಅಲ್ವಾ? ಸರಿ ಹೋಗು, ಹೋಗಿ ಊಟ ಮಾಡೋಗು ನೀನು. ಹ್ಞೂ ಸರಿ ಕಣವ, ಆಯ್ತು. ಮಗ ಎಲ್ಲ ಮಗ ಮನಗದೆ ಇನ್ನೊಂದ್ ದಿವಸ ಮಗಿಗಿನ್ ಬಿಟ್ಟು ಹೋಗ್ಬಿಟ್ರೆ ಮಾತ್ರ ನೀನು ಸುಮ್ಮನೆ ಬಿಡಕ್ಕಿಲ್ಲ ನಾನು. ಆಯ್ತು ಬಿಡು, ಇನ್ ಬುತ್ ಬುತ್ ಹೋಗಕ್ಕಿಲ್ಲ ನಾನು, ಇನ್ಮೇಲೆ ಬುತ್ ಬುತ್ ಹೋಗಕ್ಕಿಲ್ಲ ಕಣವ. ನನ್ನ ಮಗಿನ ನಾನೇ ಕವ ಬುತ್ ಬುತ್ ಹೋಗನೆ, ಪಾಪ ಅನ್ನ ಒಂದ್ ಹೋಗಿದ್ನಲ್ಲ ಅಂದ್ಬಿಟ್ಟು ಅತ್ತೆ ಬುತ್ ಬುತ್ ಹೋಗಿದ್ದು, ಇಲ್ಲಾಂದ್ರೆ ಯಾಕವ ಬುತ್ ಬುತ್ ಹೋಗನೆ ನಾನು. ಈಗ ಅಣ್ಣನ ಕಕ್ಕ ಬಂದಾಯ್ತು, ಈಗ ಹೆಂಗೋ ಚೆನ್ನಾಗಿ ಇರ್ಲಿ ತಾಕು ಕಣಪ್ಪ. ಅಣ್ಣ ಹೆಂಗೋ ಬುದ್ಧಿವಂತ ಆಗವನಲ್ಲ ಅತ್ತೆ ತಾಕು. ಆಯ್ತು ಹೋಗವ, ಹೋಗು ಊಟ ಮಾಡೋಗು. ಅಲ್ಲ ಕಣಕ, ಇದೇನು ಹಿಂಗೆ ಹೇಳ್ತಾಳಲ್ಲ, ಆ ಕ್ವಾಣೆ ಬಾಕುಲ್ ತೆಗ್ದಿದ್ದು ಹಂಗೆ ಹಿಂಗೆ ಅಂತ. ಮಗ ಆಗೋದಿಲ್ಲ ಒಳ್ಳೇದ್ಕೆ, ತಲೆಗೆಡ್ಸ್ಕೊಬೇಡ ಸುಮ್ಕಿರು. ಆ ಭಗವಂತ ನಿಚೆ ಏನಿತ್ತು, ಯಾರ್ಯಾರು ಮೋಸ ಮಾಡಿದ್ರು ಅನ್ಯಾಯ ಮಾಡಿದ್ರು ಅದನ್ನ ಇಲ್ಲಿ ಗಂಟ್ಲೆ ಒಂದು ಮೋಸ ಆಗದೆ. ಈಗ ನೋಡು ಪೆದ್ಗುಂಡು ಬುದ್ಧಿವಂತನಂಗ ಮಾತಾಡ್ತಾನಲ್ಲ ಮಗ. ಇವಳು ಹೇಳೋದ್ರಲ್ಲೂ ಏನಾರು ಒಂದು ಅರ್ಥ ಅದೇ. ಅವಳ್ಯಾಕೆ ಸುಳ್ಳು ಹೇಳಳು? ಇದ್ರ ಬಗ್ಗೆ ಮಾತಾಡೋದೇ ಬೇಡ, ಸುಮ್ಮನೆ ಇದ್ಬಿಡು. ಏನೋ ಭಗವಂತ ಒಳ್ಳೇದಾಯ್ತು ಒಳ್ಳೇದಾಗಲಿ ಅಂದ್ಬಿಟ್ಟು ಕೈ ಮುಗಿದ್ಬಿಡೋದು ದೇವ್ರಿಗೆ. ಇನ್ನೇನು ಅದು ಬಿಟ್ಟು ಇನ್ನು ಇದ್ರ ಬಗ್ಗೆ ಯಾರು ಕೊಟ್ಟು ಮಾತಾಡೋಕೆ ಹೋಗ್ಬೇಡ. ಯಾರು ಕೊಟ್ಟು ಮಾತಾಡ್ಯಾಕ, ಹೆಂಗೋ ಸದ್ಯಕ್ಕೆ ಬಂದ್ವಲ್ಲ ಅಷ್ಟೇ ಸಾಕು. ನಾನು ಬಂದು ಯಪ್ಪ ಪೆದ್ಗುಂಡ ಹೋದ್ನ ಅವ್ನು ನಿನ್ಗುಟಿ ಇವಳು ಹೊಂಟೋದ್ಲ, ಹೊಸಿ ಎತ್ತಿ ಆಗ್ಲಿಲ್ಲ ಕನಕ, ನನಗೆ ಭಾಳ ಯತ್ನೆ ಆಗೋಯ್ತು. ಅವ್ವ ಏನು ಮಾಡೋದು, ಹಿಂಗೆ ಹಸು ಮಗಿನ ಬಿಟ್ಟು ಹೊಂಟೋದ್ಲಲ್ಲ, ಮಗಿಗೆ ಹಾಲು ಕುಡ್ಸೋರು ಯಾರು ಏನು ಎಂತು ಅಂತ. ಹೆಂಗೋ ಬಿರ್ನು ಬಂದ್ರು ಕಣಪ್ಪ, ತಲೆ ಕೆಟ್ಟು ಹೋದಂಗೆ ಆಗಿತ್ತು. ಇನ್ಮೇಲೆ ಚೆನ್ನಾಗಿರ್ಲಿ ಕಣವ, ಚೆನ್ನಾಗಿ ನನ್ನ ಸೊಸೆ, ನನ್ನ ಮಗ, ನನ್ನ ಮಗಳು, ನನ್ನ ಅಳಿ ಮೈಯ ಎಲ್ಲರೂ ಚೆನ್ನಾಗಿರ್ಲಿ. ಅಯ್ಯಪ್ಪ ಆಯ್ಕಿಲ್ಲ ಕಣಕ್ಕ, ಆಯ್ಕಿಲ್ಲ ಯವ್ವ. ನೋಡಿ ನನಗೆ ಹುಚ್ಚು ಬಂದಂಗೆ ಆಗ್ಬಿಟ್ಟಿತ್ತು ಕಣಕೋ. ಅಲ್ಲ ನನ್ನ ಮಗನೂ ಹೊಂಟೋದ, ಈಗ ತಿರ್ಗದ ಮಗಳು ಓದ್ಲಲ್ಲಪ್ಪ, ಏನಪ್ಪ ಮಾಡೋದು ಅಂತ ದಿಕ್ಕೆ ತೋರ್ತಂಗೆ ಆಗೋಗಿತ್ತು ಕಣಕ. ಹೆಂಗೋ ಸದ್ಯ ಒಳ್ಳೇದಾಯ್ತಲ್ಲ, ಒಳ್ಳೇದಾಯ್ತದೆ. ಸುಮ್ಕಿರ್ ಮಗ, ಯಾಕೆ ಯತ್ನೆ ಮಾಡೀನಿ? ಯಾರ್ಗನ್ನೇ ಮೋಸ ಮಾಡಿದವ ನಾವು ಕೆಟ್ಟದಾಗಕ್ಕೆ? ಎಲ್ಲ ಒಳ್ಳೇದೇ ಆಯ್ತದೆ, ಯತ್ನೆ ಮಾಡ್ಬೇಡ, ಸುಮ್ ಕೂತ್ಕೋ. ಇನ್ನೇನ್ರಪ್ಪ ಎಲ್ಲರೂ ಚೆನ್ನಾಗಿದ್ದೀರಾ? ಅಯ್ಯೋ ನನ್ನ ಪೆದ್ಗುಂಡನ್ನ ನಮ್ಮ ಲಕ್ಷ್ಮಿ, ನಮ್ಮ ಮುದ್ದು ಲಕ್ಷ್ಮಿ ಹೋಗಿ ಕಾರ್ಖಾನೆ ಬಂದವಳೆ ಕಣ್ರಪ್ಪ. ಅದನ್ನ ದೇವ್ರು ಕನ್ಸಲ್ ಬಂದು ಹೇಳ್ತು ಅನ್ಕೊಂಡು ಹೆಂಗಾರೆ ಅಲ್ಲಿ ನನ್ನ ಮಗ ನನ್ನ ಮಗಳು ಇಬ್ಬರು ಮನೆಗೆ ಬಂದರು. ಹೆಂಗೋ ಮುನ್ಸ್ಗೆ ಭಾಳ ನೆಮ್ಮದಿ ಆಯಿತು. ಇನ್ಮೇಲೆ ಭಗವಂತ ಹೆಚ್ಚೊಕ್ಕಲು ಕೊಟ್ಕೊಂಡು ಅಚ್ಚುಕಟ್ಟಾಗಿ ಆಶೀರ್ವಾದ ಮಾಡ್ಕೊಂಡು ಹೊಂಟೋಗ್ಬಿಟ್ರೆ ಅಷ್ಟೇ ಸಾಕು, ಇನ್ನೇನು ಬೇಕು? ಸರಿ ಕಣ್ರಪ್ಪ, ಬರೋಣ. ಹಂಗೆ ವೀಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವೀಡಿಯೋ ಇಷ್ಟ ಆಗಿರೋ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋರ ಮತ್ತೆ, ನಮಸ್ಕಾರ.